ವೀಕ್ಷಕ ಪ್ರಭುಗಳೇ, ಇವತ್ತಿನ ಬಿಗ್ ಬುಲೆಟ್ ಆರಂಭವನ್ನು ಮಾಡೋಣ. KTTV Kannada ಈ ಒಂದು ಬಿಗ್ ಬುಲೆಟಿನ್ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾಗಿರುವಂತಹ ಸ್ವಾಗತ. ಸ್ನೇಹಿತರೆ, ಇವತ್ತು ಬಾಗಲಕೋಟೆಯಲ್ಲಿ ಒಂದು ಮಿಂಚಿನ ಸಂಚಾರ ಆರಂಭಗೊಂಡಿದೆ. ಈ ಮೊದಲು BJP ಮಿಂಚಿನ ಸಂಚಾರ ನಡೆಸಿತ್ತು ನಿನ್ನೆ, ಆದರೆ ಇವತ್ತು Congress ಒಂದು ಮಿಂಚಿನ ಸಂಚಾರವನ್ನು ಆರಂಭ ಮಾಡಿದೆ. ಅಂದರೆ ಸಂಯುಕ್ತ ಪಾಟೀಲ್ ರವರು ಇವತ್ತು ತಮ್ಮ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಅವರ ಜೊತೆ ಅನೇಕ ನಾಯಕರು ಅವರ ಜೊತೆ ಭಾಗಿಯಾಗಿ ಇವತ್ತು ನಾಮಪತ್ರ ಸಲ್ಲಿಸಿದ್ದಾರೆ. ಸಂಯುಕ್ತ ಪಾಟೀಲ್ ರವರು ಬಾಗಲಕೋಟೆಯ ವಿವಿಧ ನಗರಗಳಿಗೆ ತಮ್ಮ ಒಂದು ಸಂಚಾರವನ್ನು ಮಾಡ್ತಾ, ಅಂದರೆ ತೆರೆದ ವಾಹನದಲ್ಲಿ ಸಂಚಾರ ಮಾಡ್ತಾ ಅನೇಕ ಕಾರ್ಯಕರ್ತರೊಂದಿಗೆ ಸುಮಾರು ಸಾವಿರಾರು ಜನಸಂಖ್ಯೆಯಲ್ಲಿ ಇವತ್ತು ಕಾರ್ಯಕರ್ತರು ಬಾಗಲಕೋಟೆಯಲ್ಲಿ ಇವರಿಗೆ ಸಪೋರ್ಟನ್ನು ಕೊಟ್ಟರು. ಆ ನಿಟ್ಟಿನಲ್ಲಿ ಇವತ್ತು ಬಾಗಲಕೋಟೆಯ ವಿವಿಧ ನಗರಗಳಿಗೆ ಅಥವಾ ವಿವಿಧ ವಾರ್ಡ್ಗಳೇನಿರ್ತವೆ ಅವುಗಳ ತುಂಬ ಇವತ್ತು ಸಂಚಾರ ಮಾಡಿ ತಮ್ಮ ಒಂದು ಶಕ್ತಿ ಪ್ರದರ್ಶನವನ್ನು ಮಾಡಿದ್ರು. ಇವತ್ತು ಸಂಯುಕ್ತ ಪಾಟೀಲ್ರವರು ನಾಮಪತ್ರವನ್ನು ಏನು ಸಲ್ಲಿಸೋದಿತ್ತು, ಅವರು ಇವತ್ತು ಬೆಳಗ್ಗೆ ಕೂಡಲ ಸಂಗಮಕ್ಕೆ ಹೋಗಿ ಅಲ್ಲಿ ಒಂದು ಪೂಜೆಯನ್ನು ಸಲ್ಲಿಸಿದರು. ನಂತರ ಶ್ರೀ ಬಸವ ಜಯಮೃತ್ಯುಂಜಯ ಮಹಾಸ್ವಾಮಿಗಳೇನಿದ್ದಾರೆ ಅವರಿಗೆ ಹೋಗಿ ಅವರಿಗೆ ಒಂದು ಸನ್ಮಾನವನ್ನು ಮಾಡಿ ನಂತರ ಅವರ ಒಂದು ಆಶೀರ್ವಾದವನ್ನು ಸಹ ಇವತ್ತು ಪಡ್ಕೊಳ್ತಾರೆ. ಯಾಕಂತಂದರೆ ಬಸವನಾಡಿನಿಂದ ಬಂದಿರುವಂಥವರು ಸಂಯುಕ್ತ ಪಾಟೀಲ್ರವರು. ಅಂದರೆ ಅವರ ತಂದೆ ಶಿವಾನಂದ್ ಪಾಟೀಲ್ರವರು ಬಾಗೇವಾಡಿಯ MLA. ಅದಕ್ಕೆ ಅವರು ಆ ಒಂದು ನಂಟೇನಿರುತ್ತಲ್ಲ, ಹೀಗಾಗಿ ನಾನು ಎಲ್ಲೋ ಒಂಥರ ಬಸವನಾಡಿನವಳು, ನಂತರ ಬಸವಣ್ಣನವರ ಒಂದು ಆಚರಣೆನ ಅಥವಾ ಅವರ ತತ್ವಗಳನ್ನ ಸಿದ್ಧಾಂತಗಳನ್ನ ಅಳವಡಿಸ್ಕೊಂಡಿದ್ದೀನಿ ಅಂತಕ್ಕಂತಹ ಒಂದು ಜನರಿಗೆ ಬಿಂಬಿಸಬೇಕಾಗಿತ್ತೇನೋ ಅನ್ಸುತ್ತೆ. ಹೀಗಾಗಿ ಇವತ್ತು ನಾಮಪತ್ರ ಸಲ್ಲಿಕೆ ಮಾಡೋದು ಇತ್ತಲ್ಲ, ಹೀಗಾಗಿ ಸಂಯುಕ್ತ ಪಾಟೀಲ್ರು ಇವತ್ತು ಕೂಡಲ ಸಂಗಮಕ್ಕೆ ಹೋಗಿ ಸಂಗಮೇಶನ ಆಶೀರ್ವಾದನ ಪಡೆದುಕೊಂಡಿರುವಂಥದ್ದು. ಇನ್ನು ನಂತರದಲ್ಲಿ ನೆಕ್ಸ್ಟ್ ಏನು ಘಟನೆ ಆಯಿತು ಅಂತಕ್ಕಂಥದ್ದಕ್ಕೆ ಬರೋಣ. ಮುಖ್ಯವಾದ ಒಂದು ಘಟನೆ, ಅದರಲ್ಲೂ ಬಾಗಲಕೋಟೆಯ ಯುವಕರಿಗೆ ಒಂದಿಷ್ಟು ತಳಮಳ ಆಗಿರುವಂತಹ ಒಂದು ಘಟನೆ ಇವತ್ತು ನಡೆದಿರುವಂಥ ಏನು ಅನ್ನುವಂತಂದ್ರೆ, ಮಲ್ಲಿಕಾರ್ಜುನ್ ಚರಂತಿಮಠರು ನಿಮಗೆ ಗೊತ್ತಿದ್ದಾರೆ. ಇವರು ಇಲ್ಲಿನ ಮಾಜಿ MLA ಆಗಿರುವಂತಹ ವೀರಣ್ಣ ಚರಂತಿಮಠರವರ ಸಹೋದರ ಅಂತ ಹೇಳಿ. ಕಳೆದ MLA ಎಲೆಕ್ಷನ್ನಲ್ಲಿ ಸುಮಾರು 10,000ಕ್ಕಿಂತ ಹೆಚ್ಚು ಓಟ್ಗಳನ್ನು ಮಲ್ಲಿಕಾರ್ಜುನ್ ಚರಂತಿಮಠರವರು ತೆಗೆದುಕೊಂಡಿರ್ತಾರೆ. ಅಂದರೆ ಅಣ್ಣನ ವಿರುದ್ಧವೇ ಬಂಡಾಯ ಎದ್ದಿರ್ತಾರೆ ಮಲ್ಲಿಕಾರ್ಜುನ್ ಚರಂತಿಮಠರವರು. ಮಲ್ಲಿಕಾರ್ಜುನ್ ಚರಂತಿಮಠರವರು ಹೇಗೆ ನಾಡಿಗೆ ಪರಿಚಯ ಆದರು? ಅವರು ಬಾಗಲಕೋಟೆ ಜನಕ್ಕೆ ಅಥವಾ ಅವರ ಸುತ್ತಮುತ್ತಲಿನ ಜನಕ್ಕೆ ಒಂದಿಷ್ಟು ಪರಿಚಯ ಇರ್ಬೋದು, ಆದರೆ ಹಳ್ಳಿಗಳಿಗೆ ಹೇಗೆ ಪರಿಚಯ ಆದರು ಅಂತಂದರೆ ಅವರ ಜೊತೆಗಿರುವಂತಹ ಕಾರ್ಯಕರ್ತರು. ಯಾವ ಕಾರ್ಯಕರ್ತರು ಅಂದರೆ RSS ಕಾರ್ಯಕರ್ತರು, ಅನಂತರ ಹಿಂದೂ ಪರ ಸಂಘಟನೆಗಳೇನಿದೆ ಅದರ ಒಂದು ಕಾರ್ಯಕರ್ತರು. ಅವರು ಮಲ್ಲಿಕಾರ್ಜುನ್ ಚರಂತಿಮಠರವರನ್ನ ವಿವಿಧ ಹಳ್ಳಿಗಳಿಗೆ ಪರಿಚಯ ಮಾಡಿಕೊಟ್ರು ಅಂದರೆ ತಪ್ಪಾಗೋದಿಲ್ಲ. ಯಾಕಂತಂದರೆ ನಾವು ನೋಡಿರುವ ಹಾಗೆ ಅವರ ಹಿಂಬಾಲಕರೆಲ್ಲರೂ RSS ಹಿನ್ನೆಲೆಯಲ್ಲೇ ಹೊಂದಿರತಕ್ಕಂಥ ವ್ಯಕ್ತಿಗಳು. ಅಂದರೆ ಒಂದಿಷ್ಟು ಹೆಸರುಗಳನ್ನು ನಾನು ತೆಗೆದುಕೊಳ್ಳೋಕೆ ಇಷ್ಟಪಡ್ತೀನಿ. ಗುರು ಅಣುಗ್ವಾಡಿ ಆಗಿರ್ಬೋದು, ನಂತರ ವಿಜಯ್ ಸಲಾಕೆ ಅವರಾಗಿರ್ಬೋದು, ಹೀಗೆ ಅನೇಕ ವ್ಯಕ್ತಿಗಳು ಅವರೆಲ್ಲ ಅವರ ಬೆಂಬಲಕ್ಕಿದ್ರು. ಹೀಗಾಗಿ ಅವರು ಅಂದರೆ ಈ ವಿಜಯ್ ಸುಲಾಖೆ ಆಗಿರ್ಬೋದು, ಗುರು ಅಣುಗ್ವಾಡಿ ಆಗಿರ್ಬೋದು, ನಂತರ ಮುತ್ತಪ್ಪ ಸಜ್ಜನವರು ಆಗಿರ್ಬೋದು, ಹೀಗೆ ಅನೇಕರು ಅವರ ಒಂದು ಫಾಲೋ ಅಪ್ ಅನ್ನು ಮಾಡ್ತಾ ಹಳ್ಳಿಗಳಲ್ಲಿ, ಪಟ್ಟಣಗಳಲ್ಲಿ ಅವರ ಒಂದಿಷ್ಟು ವಿಚಾರಧಾರೆಗಳನ್ನು ಹೇಳ್ತಾ ಹೋದರು ಯುವಕರಿಗೆ. ಹೀಗಾಗಿ ಮಲ್ಲಿಕಾರ್ಜುನ್ ಚರಂತಿಮಠರಿಗೆ ಹೆಚ್ಚು ಯೂತ್ ಫಾಲೋಯಿಂಗ್ ಸಿಕ್ತು ಅಂತ ಹೇಳ್ಬೋದು. ಆ ಯೂತ್ ಫಾಲೋಯಿಂಗ್ ಏನಿತ್ತು, ಇದರಿಂದ ವೀರಣ್ಣ ಚರಂತಿಮಠರವರು ಎಲ್ಲೋ ಒಂದು ಕಡೆ ಸೋಲ್ಲಿಕ್ಕೆ ಮಲ್ಲಿಕಾರ್ಜುನ್ ಚರಂತಿಮಠರವರು ಕಾರಣ ಆದರು. ಸೊ ಈ ಒಂದು ಅಂಶ ಬಾಗಲಕೋಟೆ ಜಿಲ್ಲಾ ರಾಜಕೀಯದಲ್ಲಿ ಮಲ್ಲಿಕಾರ್ಜುನ್ ಚರಂತಿಮಠರವರನ್ನ ಇನ್ನಷ್ಟು ಮೇಲಕ್ಕೆ ಹೋಯಿತು ಅಥವಾ ಉತ್ತುಂಗಕ್ಕೆ ಹೋಯಿತು ಅಂತ ಹೇಳ್ಬೋದು. ಈಗ ಏನಾಯಿತು ಅಂತಕ್ಕಂಥದ್ದು ಇವತ್ತಿನ ಒಂದು ಘಟನೆಗೆ ಬಂದ್ಬಿಡೋಣ. ಇವತ್ತು ಏನಾಯಿತು ಅಂತಂದ್ರೆ ಮಲ್ಲಿಕಾರ್ಜುನ್ ಚರಂತಿಮಠರವರು ಮತ್ತು ಸಂತೋಷ್ ಹೊಕ್ರಾನಿ ಅವರು ಇಲ್ಲಿ ಅಂದ್ರೆ ವೀರಶೈವ ಲಿಂಗಾಯತ ಒಬ್ಬ ನಾಯಕ ಆದ್ರೆ, ನಂತರ ಗಾಣಿಗ ಸಮುದಾಯದನ್ನ ಪ್ರತಿನಿಧಿಸ್ತಕ್ಕಂತಹ ಒಬ್ಬ ನಾಯಕ ಸಂತೋಷ್ ಹೊಕ್ರಾನಿ ಅವರು, ಹೀಗೆ ಇಬ್ಬರು ಘಟಾನುಘಟಿ ನಾಯಕರು ಇವತ್ತು Congress ಗೆ ಪಾದಾರ್ಪಣೆಯನ್ನ ಮಾಡಿದ್ದಾರೆ. ಅಂದ್ರೆ ಈ ಹಿಂದೆ ಇವರು BJPಯಲ್ಲಿದ್ರ, JDS ಅಲ್ಲಿದ್ರ, ಈ ತರ ಪ್ರಶ್ನೆಗಳು ಬರುತ್ತವೆ. ಇವರು ತಟಸ್ಥವಾಗಿದ್ರು. BJPಯವರು ಒಂದಿಷ್ಟು ಜನ ಹೇಳ್ತಾ ಇದ್ರು, ಇವರು BJPಯಿಂದ ನಾವು ಇವರನ್ನ ಉಚ್ಚಾಟನೆ ಮಾಡಿದೀವಿ ಅಂತ ಹೇಳಿ. ಆದ್ರೆ ಅಧಿಕೃತ ಅಲ್ಲ. ಯಾಕೆಂತಂದ್ರೆ ಯಾವುದೇ ಇವರಿಗೆ ನಿರ್ದೇಶನ ಇರಲಿಲ್ಲ, ಮೇಲಿಂದ ಇವರಿಗೆ ಯಾವುದೇ ತರಹದ ನೋಟಿಸ್ಗಳು ಅಥವಾ ಹೇಳಿಕೆಗಳು ಅಂದ್ರೆ ಲಿಖಿತ ರೂಪದಲ್ಲಿ ಏನೂ ಇದ್ದಿಲ್ಲ, ಮೌಖಿಕ ರೂಪದಲ್ಲೂ ಸಹ ಇದ್ದಿಲ್ಲ. ಹಾಗೆ ಯಾರ್ಯಾರು ಹೇಳ್ತಾ ಇದ್ರು ಇವರು ಉಚ್ಚಾಟನೆ ಆಗಿದ್ದಾರೆ ಅಂತ ಹೇಳಿ. ಅವರು ಒಂಥರ ತಟಸ್ಥ ರೀತಿಯಲ್ಲಿ ಇದ್ರು. ಮತ್ತು ನಿಮಗೆ ಗೊತ್ತಿರುವ ಹಾಗೆ ಮಲ್ಲಿಕಾರ್ಜುನ್ ಚರಂತಿಮಠರವರು MLA ಎಲೆಕ್ಷನ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಸ್ವಂತ ಸಹೋದರನನ್ನೇ ಸೋಲಿಗೆ, ಅಂದ್ರೆ ಅವ್ರ ಸೋಲಿಗೆ ಒಂದು ಕಾರಣ ಆಗ್ಬಿಟ್ರು. ಇವ್ರ ಜೊತೆ ಘಟನೆಗಳು ಇದ್ದೇ ಇದ್ರು. ಅದೇ ಹೇಳಿದ್ವಲ್ಲ, ಈಗ ಸಂಘ ಪರಿವಾರ ಮಲ್ಲಿಕಾರ್ಜುನ್ ಚರಂತಿಮಠರು ಹಿಂದೆ ಇತ್ತು, ನಂತರ ಹೊಕ್ರಾಣಿಯವರು ಇವ್ರ ಜೊತೆ ಇದ್ರು. ಹಾಗೆ ಅನೇಕ ಯುವಕರು ಮಲ್ಲಿಕಾರ್ಜುನ್ ಚರಂತಿಮಠ ಅವ್ರ ಜೊತೆ ಇದ್ರು. ಹೀಗಾಗಿ ಆಬ್ವಿಯಸ್ಲಿ ಅವರು 10,000ಕ್ಕಿಂತ ಹೆಚ್ಚು ಓಟ್ಗಳನ್ನ ತೆಗೆದುಕೊಂಡ್ರು, ಒಂದು ಶಕ್ತಿಯಾಗಿ ಹೊರಹೊಮ್ಮಿದ್ರು. ಇವತ್ತು Congress ಪಕ್ಷವನ್ನ ಸೇರ್ಕೊಂಡಿದ್ದಾರೆ. ನಂತರ ಅಂದ್ರೆ ಅಲ್ಲಿ ಇವತ್ತು ಯಾರ್ಯಾರಿದ್ರು ಅಂತಕ್ಕಂಥದ್ದನ್ನ ನಾವು ನೋಡ್ತಾ ಹೋದಾಗ ತಿಮ್ಮಾಪುರ ಅವರಿದ್ರು, ನಂತರ Congress ಪಕ್ಷದ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು ನಂಜಯ್ಯಮಠ ಸಾಹೇಬರಿದ್ರು. ನಂತರ ಮುಖ್ಯವಾಗಿ ಇದ್ದವರು ಯಾರು ಅಂತಂದ್ರೆ HK Patil Saheb. ಇವರು ಒಂದು ಇವರನ್ನ ಒಂದ್ ಕಡೆ ಸೆಳೆದುಕೊಂಡು ಬರುವಲ್ಲಿ ಅಥವಾ ಮನಸ್ಸನ್ನ ಚೇಂಜ್ ಮಾಡುವಂತಹ ಒಂದು ವ್ಯವಸ್ಥೆಯಲ್ಲಿ ಒಂದು ಪ್ರಮುಖವಾದಂತಹ ಪಾತ್ರವನ್ನ ವಹಿಸಿರಬಹುದು. ಅದು ನನಗಂತೂ ಗೊತ್ತಿಲ್ಲ, ಅದು ನಿಮಗೆ ಬಿಟ್ಟಿದ್ದು. ನಂತರ HK ಪಾಟೀಲ್ರು ಒಂದು ಮಾತನ್ನ ಹೇಳ್ತಾರೆ, ಪ್ರತಿ ಸಾರಿ ಇಲೆಕ್ಷನ್ ಬಂದಾಗ ಮಹದಾಯಿ ಯೋಜನೆ, ನಂತರ ಕೃಷ್ಣಾ ಮೇಲ್ದಂಡೆ ಯೋಜನೆ ಇವುಗಳು ಮುಖ್ಯವಾಗಿ ಬರ್ತವೆ ಇವುಗಳು ಅಂತ. ಅಂದ್ರೆ ಈ ಸರ್ಕಾರಗಳೇನಿದೆ ಅವುಗಳು ಇನ್ನೂವರೆಗೂ ಈ ಯೋಜನೆಗಳಿಗೆ ಒಂದು ಫಲಶ್ರುತಿಯನ್ನ ಅಥವಾ ಒಂದು ಕೊನೆಯನ್ನ ತರ್ಲಿಕ್ಕಾಗ್ತಾ ಇಲ್ಲ. ಕಳೆದ 10 ವರ್ಷಗಳಿಂದ ಇದರ ಒಂದು ಪ್ರಪೋಸಲ್ ಅನ್ನ ಕೇಂದ್ರ ಸರ್ಕಾರದ ಮುಂದೆ ಇಟ್ಟಿದ್ದೀವಿ, ಮೋದಿಯವರು ಮಾಡ್ತೀವಿ ಮಾಡ್ತೀವಿ ಅಂತಾರೆ, ಆದ್ರೆ ಇನ್ನೂವರೆಗೂ ಮಾಡಿಲ್ಲ, ಒಂದು ಹೇಳಿಕೆಗಳನ್ನು ಸಹ ಇದಕ್ಕೆ ಕೊಟ್ಟಿಲ್ಲ. ಇಲ್ಲಿ ರಾಜ್ಯದಲ್ಲಿ ಯಡಿಯೂರಪ್ಪ, ನಂತರ ಪ್ರಹ್ಲಾದ್ ಜೋಶಿ ಇವರೆಲ್ಲರೂ ಕಾನೂನಿನ ತೊಡಕುಗಳಿವೆ, ಕೋರ್ಟಲ್ಲಿದೆ, ಹಂಗಿದೆ ಹಿಂಗಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಯಾಕೆ ಮಾಡ್ತಾ ಇಲ್ಲ ಇವರು ಅಂದ್ರೆ ಕೇಂದ್ರ ಸರ್ಕಾರದ ವಿರುದ್ಧ ಮಾತನಾಡ್ತಾ ಇಲ್ವಾ? ಹಿಂಗೆಲ್ಲ ಅಂಶಗಳನ್ನ ಇವತ್ತು ಜಿಲ್ಲಾ Congress ಕಚೇರಿಯಲ್ಲಿ HK ಪಾಟೀಲ್ರು ಮಾತನಾಡಿರುವಂಥದ್ದು. ನಿನ್ನೆ hubballi ಗೆ ಒಂದು ಶಾಕ್ ಆದಿತ್ತು. ಯಾಕೆಂತಂದ್ರೆ ಅಲ್ಲೊಂದು ಯುವತಿಯ ಬರ್ಬರವಾಗಿ ಒಂದು ಕೊಲೆ ನಡೆದು ಹೋಗಿತ್ತು. ಅದು ಎಲ್ಲಿ? ಶಾಲೆ, ಕಾಲೇಜಿನ ಒಂದು ಹೊರಗಡೆ ಒಂದು ಪರೀಕ್ಷೆ ಇತ್ತಂತೆ. ಹೀಗಾಗಿ ವಿದ್ಯಾರ್ಥಿನಿ ಒಳಗಡೆ ಹೋಗಿ ಪರೀಕ್ಷೆ ಬರೆದಿದ್ದಾಳೆ. ಹೊರಗಡೆ ಬರುವಾಗ ವ್ಯಕ್ತಿಯೋರ್ವ ಬಂದು ಸುಮಾರು 9 ಸಾರಿ ತನ್ನ ಒಂದು ವೆಪನ್ನಿಂದ, ಅಂದ್ರೆ ಚಾಕುವಿನಿಂದ ಎದೆಗೆ ಇರಿದಿದ್ದಾನೆ.
ಸಾಕು. ಬೆನ್ನಾಗ ಸರ್, ಮುಗುಳಿಗೆ ಹಾಕ್ಯಾನ ಫಸ್ಟ್.
ಹೀಗಾಗಿ ಸ್ಥಳದಲ್ಲಿಯೇ ಯುವತಿ ಮೃತವನ್ನು ಪಟ್ಟಿದ್ದಾಳೆ.
ನಾ ಮುಗುಳಿಗೆ ಹಾಕಿದ ಕೂಡ ಬೆಟ್ಟ.
ಅಲ್ಲಿ ಇರ್ತಕ್ಕಂತಹ ಲೋಕಲೈಟ್ಸ್ ಏನಿದ್ದಾರೆ ಅಥವಾ ವಿದ್ಯಾರ್ಥಿಗಳು ಏನಿದ್ದಾರೆ ಅವಳನ್ನ ಕಾಪಾಡೋಕೆ ಅನೇಕ ರೀತಿಯಾದಂತಹ ಹರಸಾಹಸಗಳನ್ನು ಪಟ್ಟಿದ್ದಾರೆ. ಆದ್ರೆ ಯುವತಿ ಕೊನೆ ಹೆಸರು ಹೇಳಿದ್ದಾಳೆ.
ಸರ್, 15-16 ಸಲ ಹಾಕ್ಯಾನ.
ಸೊ ಇನ್ನು ಡೀಟೇಲ್ಸ್ಗೆ ಬಂದ್ಬಿಡೋಣ. ಯುವತಿಯ ಹೆಸರು Neha Hiremath ಅಂತ ಹೇಳಿ, ನಂತರ ಇವರು ನಿರಂಜನ್ ಹಿರೇಮಠ ಏನಿದ್ದಾರೆ ಅವರ ಸುಪುತ್ರಿ. ಹಾಗಾದ್ರೆ ನಿರಂಜನ್ ಹಿರೇಮಠ ಯಾರು? ಅವರು Congress ನ ಕಾರ್ಪೊರೇಟರ್ hubballi ಯಲ್ಲಿ, ಅವರ ಮಗಳು Neha Hiremath. ಈ Congress ಕಾರ್ಪೊರೇಟರ್ ಏನಿದ್ದಾರೆ ಅಲ್ಲಿ ಒಂದು ಪ್ರಭಾವವನ್ನು ಹೊಂದಿರುವಂಥವರು, ಅಂದ್ರೆ Congress ನಿಂದ ಅವರು ಕಾರ್ಪೊರೇಟರ್ ಆಗಿರುವಂತಹವರು. ನಂತರ ಅಲ್ಲಿ ಏರಿಯಾದಲ್ಲಿ ಅನೇಕ ರೀತಿಯಾದಂಥ ಒಂದಿಷ್ಟು ಒಳ್ಳೆಯ ಕಾರ್ಯಗಳನ್ನು ಮಾಡಿ ಒಂದಿಷ್ಟು ಒಳ್ಳೆಯ ಹೆಸರನ್ನು ಗಳಿಸಿಕೊಂಡಿದ್ದಾರೆ ಅಲ್ಲಿನ ಲೋಕಲ್ ಪೀಪಲ್ಸ್ ಹೇಳುವಂಥದ್ದು. ಸೊ Neha Hiremath ಏನಿದ್ದಾರೆ Fayaz ಅಂತಕ್ಕಂತಹ ವ್ಯಕ್ತಿಯಿಂದ ಕೊಲೆ ಆಗಿರುವಂಥದ್ದು. ಹಾಗಾದ್ರೆ Fayaz ಮತ್ತು ನೇಹಾ ಹಿರೇಮಠಗೆ ಈ ಮೊದಲೇ ಪರಿಚಯ ಇತ್ತ ಅಂತಕ್ಕಂತಹ ಮಾತುಗಳು ಕೇಳಿ ಬಂದಿರುವಂಥದ್ದು. ಒಂದಿಷ್ಟು ಮೂಲಗಳ ಪ್ರಕಾರ Neha Hiremath ಹಾಗೂ ಈ Fayaz ಏನಿದ್ದಾರೆ BCA ಓದ್ತಾ ಇದ್ರು. ಈಗ ಸದ್ಯಕ್ಕೆ MCA ಓದ್ತಿರುವುದು ಈ ಹಿರೇಮಠ, ಅಂದ್ರೆ ಈ Neha Hiremath. ಆದ್ರೆ BCA ಇದ್ದಾನೆ ಇನ್ನು Fayaz ಅಂತ ಹೇಳ್ತಿದ್ದಾರೆ. ಇಲ್ಲಿ ಒಂದಿಷ್ಟು ಕನ್ಫ್ಯೂಷನ್ಗಳಿದೆ. ಆದ್ರೆ ಒಂದು ಮೂಲಗಳ ಪ್ರಕಾರ ಏನು ಅಂತಂದ್ರೆ ಆತ ಫೇಲ್ ಆಗಿದ್ದಾನೆ, ಅಂದ್ರೆ BCA fail ಆಗಿದ್ದ, ಹೀಗಾಗಿ ಆತ BCA ಇದ್ದಾನೆ. ಆಬ್ವಿಯಸ್ಲಿ ಹುಡುಗಿ ಪಾಸ್ ಆಗಿದ್ದಾಳೆ, MCAದಲ್ಲಿದ್ದಾಳೆ. ಅವರಿಗೆ BCA ಒಂದು ಪ್ರೀತಿ ಇತ್ತು, ಹೀಗಾಗಿ ಪ್ರೀತಿಯನ್ನ ನಿರಾಕರಣೆ ಮಾಡಿದ್ಲು, ಅಂದ್ರೆ ಈ ಸದ್ಯಕ್ಕೆ ನಿರಾಕರಣೆ ಮಾಡಿದ್ಲು. ಹೀಗಾಗಿ Fayaz ಅವಳಿಗೆ ಚಾಕುವಿನಿಂದ ಇರಿದಿದ್ದಾನೆ ಅಂತ ಹೇಳಿ ಒಂದು ಮೂಲ ಹೇಳುವುದು. ನಂತರ ತಂದೆ ಹೇಳೋದೇನು, ನಿರಂಜನ್ ಅವರು ಹೇಳೋದೇನು ಅಂತಂದ್ರೆ, Fayaz ನನ್ನ ಮಗಳಿಗೆ ಪ್ರೀತಿ ಮಾಡು ಅಂತ ಹೇಳಿ ಕಾಟವನ್ನು ಕೊಡ್ತಾ ಇದ್ದ. ಆ ಮಗಳು ಎಲ್ಲೋ ಒಂದ್ ಕಡೆ ನಮ್ಗೆ ಹೇಳಿದ್ಲು, Fayaz ಕಾಟವನ್ನು ಕೊಡ್ತಾ ಇದ್ದಾರೆ, ನಾನು ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ನನಗೆ ಜೀವ ಬೆದರಿಕಿದೆ ಅಂತ ಹೇಳಿ. ಸುಮಾರು ಒಂದು ತಿಂಗಳಿಂದ ಯುವತಿ ಕಾಲೇಜ್ಗೆ ಹೋಗಿಲ್ವಂತೆ. ಸೊ ಇವತ್ತು ಎಕ್ಸಾಮ್ ಇರೋದ್ರಿಂದ ಅವಳ ಬ್ರದರ್ ಜೊತೆ ಹೋಗಿದ್ದಾರೆ. ನಂತರ ಅವಳ ತಾಯಿನೂ ಸಹ ಕರೆಯಕ್ಕೆ ಹೋಗಿದ್ರಂತೆ, ಅವ್ರನ್ನ ಕರ್ಕೊಂಡ್ ಬರ್ಬೇಕು ಅಂತ ಹೇಳಿ. ಇನ್ನೇನು ಬರಬೇಕು, ತಾಯಿ ಹತ್ರ ಹೋಗಿ ಇನ್ನೇನು ಕಾರ್ ಹತ್ಬೇಕು ಅನ್ನೋಷ್ಟರಲ್ಲಿ ಕ್ಯಾಂಪಸ್ಸಲ್ಲಿ ಇಂಥದ್ದೊಂದು ಘಟನೆ ನಡೆದು ಹೋಗಿದೆ. ಸೊ ಈ ಘಟನೆಗೆ ಅಲ್ಲಿನ ಪ್ರಹ್ಲಾದ್ ಜೋಶಿ ಅವರು ಅಲ್ಲಿ ಅಂದರೆ ಪ್ಲೇಸ್ಗೆ ಬಂದು ಅವರ ತಂದೆಯನ್ನ ಸಂತೈಸುವಂತಹ ಕೆಲಸ ಮಾಡಿದ್ರು. ನಂತರ ಪ್ರಮೋದ್ ಮುತಾಲಿಕ್ರವರು ಸಹ ಬಂದು ಸಂತೈಸುವಂತಹ ಕೆಲಸ ಮಾಡಿದ್ರು. ನಂತರ ಬಿಜಾಪುರದ MLA ಆಗಿರುವಂತಹ ಯತ್ನಾಳ್ರವರು ಸಹ ಇವತ್ತು ಹೋಗ್ತಿದ್ದಾರೆ ಅಂತ ಹೇಳಿ ಒಂದು ಮಾಹಿತಿ ಇದೆ. ಹೀಗಾಗಿ ABVP ಆಗಿರ್ಬೋದು ಅಥವಾ ಹಿಂದೂ ಸಂಘಟನೆಗಳಾಗಿರ್ಬೋದು ಇವತ್ತು ಅನೇಕ ರೀತಿಯಾದಂತಹ ಪ್ರೊಟೆಸ್ಟ್ಗಳನ್ನು ಮಾಡ್ತಾ ಇದೆ. ಮುಖ್ಯವಾಗಿ ಈ ಪ್ರೊಟೆಸ್ಟಲ್ಲಿ ನಮಗೆ ಕಂಡು ಬರ್ತಕ್ಕಂತಹ ಒಂದು ದೃಶ್ಯ ಏನು ಅಂತಂದ್ರೆ ಪ್ರಿಯಾ ಸೌದಿಯವರು. ಈ ಪ್ರಿಯಾ ಸೌದಿಯವರು ಸಾಮಾಜಿಕ ಜಾಲತಾಣಗಳಲ್ಲಿ ಹೆಚ್ಚು ಪರಿಚಯ, ಅಂದ್ರೆ ಒಂದಿಷ್ಟು ಸೀರೀಸ್ಗಳನ್ನ ಮಾಡ್ತಾ ಇದ್ದಾರೆ, ಅಂದ್ರೆ ಶಾರ್ಟ್ ಮೂವಿಗಳನ್ನ ಮಾಡ್ತಾ ಇದ್ದಾರೆ. ಹೀಗಾಗಿ ಜನರಿಗೆ ಇತ್ತೀಚೆಗೆ ಪ್ರಿಯಾ ಸೌದಿಯವರು ಪರಿಚಯ. ಹೀಗಾಗಿ ಪ್ರಿಯಾ ಸೌದಿಯವರ ಒಂದು ಆಕ್ರೋಶಭರಿತ ಮಾತುಗಳು
ಆಕಸ್ಮಿಕ ಏನ್ರಿ, ಬ್ಯಾರೆದವ್ರು ಯಾರು ಸಿಕ್ಕಿಲ್ಲ. ಮಾಸ್ಕ್ ಹಾಕೊಂಡ್ ಎದಕ್ ಬರ್ಬೇಕು ನಾವ್? ಅಡ್ಸಿ ಮಗ ಬುರ್ಕ ಹಾಕೊಂಡ್ ಬಂದ್ ನೋಡೋಣ, ಅವ್ರ ಮನ್ಯಾಗಿಂದ ಇತ್ತಲ್ಲ ಅವ್ರ ಅವ್ವ ಹಾಕೊಂಡ್ ಅವ್ನ ಹಾಕೊಂಡ್ ಬಂದ್ ನಿಂದ್ರಣ್ಣ, ಮಾಸ್ಕ್ ಎದಕ್ ಹಾಕೊಂಡ್ ಬರ್ತಾನವ? ಅಷ್ಟೇ ದಮ್ ಇತ್ತಂದ್ರ ಅವ್ರ ಮನ್ಯಾಗ ಹೋಗ್ತಾನ, ಆಕಿನ್ ಮದ್ವೆ ಆಕಿನ ಅಂತ ಹೇಳಿ ನೋಡು. ನಮ್ಗ ದಮ್ ಬೇಕಲ್ರಿ, ಅದ್ ಹುಟ್ಟಿರ್ತಲ್ಲ, ಅಲ್ಲೇ ದಮ್ ಇರುದಿಲ್ಲ ಅವ್ರಿಗೆ. ಮೇನ್ ಅಂದ್ರ ನಮಗೇನ್ ಮಾತಾಡ್ತಾರ ಅವ್ರು.
ಇವತ್ತು ಜನರನ್ನ ಎಲ್ಲೋ ಒಂದ್ ಕಡೆ ಸೆಳೆಯುವಲ್ಲಿ ಪ್ರಮುಖವಾದಂತಹ ಪಾತ್ರವನ್ನು ವಹಿಸ್ತು. ಯಾಕಂತಂದ್ರೆ ಒಂದು ಹುಡುಗಿಯಾಗಿ ಅಥವಾ ಒಂದು ಹೆಣ್ಣು ಮಗಳಾಗಿ, ಹಿಂದೂ ಹೆಣ್ಣು ಮಗಳಾಗಿ ತನ್ನ ಆಕ್ರೋಶವನ್ನ ಅವಳು ವ್ಯಕ್ತಪಡಿಸಿದ್ದಾಳೆ.
ಸೊ ಹೀಗೆ ಇವತ್ತು Neha Hiremath ಅವರ ಪರವಾಗಿ, ಅವರಿಗೆ ಜಸ್ಟಿಸ್ಗಾಗಿ ಅನೇಕ ಯುವತಿಯರು, ಯುವಕರು ಹಾಗೂ ಕಾರ್ಯಕರ್ತರು, ಅಂದ್ರೆ ಯಾವ ಕಾರ್ಯಕರ್ತರು ಅಂದ್ರೆ ಈ ಹಿಂದೂ ಕಾರ್ಯಕರ್ತರು, ಹಾಗೇನೆ ಮುಸ್ಲಿಂ ಮುಖಂಡರು ಸಹ ಇದನ್ನ ವಿರೋಧ ಮಾಡಿದ್ದಾರೆ. ಯಾವುದನ್ನ ಅಂತಂದ್ರೆ ಕೊಲೆ ಮಾಡಿರ್ತಕ್ಕಂತಹ ಒಂದು ಘಟನೆ ಏನಿದೆ ಇದಕ್ಕೆ ಅವರು ಸಹ ಒಂದು ಮಾತನ್ನ ಹೇಳಿದ್ದಾರೆ. ಏನಂತಂದ್ರೆ ಅಪರಾಧಿಗೆ ಈಗ ಆರೋಪಿ ಅಥವಾ ಅಪರಾಧಿ ಎರಡರಲ್ಲಿ ವ್ಯತ್ಯಾಸ ಇದೆ. ಸೊ ಕಣ್ಣಾರೆ ಕಂಡಿರೋದ್ರಿಂದ ನಾವು ಅಪರಾಧಿ ಅಂತಕ್ಕಂತಹ ಪದವನ್ನ ಬಳಸಬಹುದೇನೋ. ಓಕೆ, ಅವರಿಗೆ ಶಿಕ್ಷೆ ಆಗಬೇಕು, ತಪ್ಪು ಯಾರೇ ಮಾಡಲಿ ಅವರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿ ಮುಸ್ಲಿಂ ಮುಖಂಡರು ಸಹ ಹೇಳಿರುವಂಥದ್ದು. ಹಾಗೂ ಅನೇಕ ರೀತಿಯಾದಂತಹ, ಅಂದರೆ ನಮ್ಮ ಕರ್ನಾಟಕವನ್ನ ತೆಗೆದುಕೊಂಡ್ರೆ ಅನೇಕ ಯುವತಿಯರು ಲೀಡರ್ಸ್ ಇದ್ದಾರೆ, ಅವರು ಸಹ ಇವತ್ತು ಈ ಒಂದು ಘಟನೆಯನ್ನ ವಿರೋಧ ಮಾಡ್ತಾ ಇದ್ದಾರೆ. ಚಿಕ್ಕನೇರಳೆಯವರು ನಿಮಗೆ ಗೊತ್ತಿರ್ಬೋದು, ಅವರೂ ಸಹ ಈ ಘಟನೆಗೆ ಕಂಬನಿಯನ್ನು ಮಿಡಿದಿದ್ದಾರೆ. ಇಂತಹ ಒಂದು ಘಟನೆ ಆಗಬಾರ್ದಾಗಿತ್ತು, ಯಾರೇ ತಪ್ಪು ಮಾಡಲಿ ಅವರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿ ಹೇಳಿರುವಂಥದ್ದು. ಈಗ ತಂದೆ ಅಂದರೆ ಅವ್ರು ನಿರಂಜನ್ ಏನಿದ್ದಾರೆ, ಅವರು ಒಂದು ಮಾತನ್ನು ಹೇಳಿದ್ರು, ಈ ನಮ್ಮ ಹುಡುಗಿ ಏನಿದ್ದಾಳೆ ಇವಳನ್ನ ಪ್ರೀತಿಸ್ತೀನಿ ಅಂತ ಹೇಳಿ ಈತ ಗಂಟು ಬಿದ್ದಿದ್ದ, ಆದರೆ ನಮ್ಮ ಹುಡುಗಿ ಪ್ರೀತಿಸಿಲ್ಲ, ಇದಕ್ಕೆ ಆತ ಕೊಚ್ಚಿ ಕೊಲೆ ಮಾಡಿದ್ದಾನೆ ಅಂತ ಹೇಳಿ. ಆದರೆ ಇದಕ್ಕೆ ಸೂಕ್ತವಾಗಿರ್ತಕ್ಕಂತಹ ತನಿಖೆ ಆಗಲೇಬೇಕು. ಅಂದರೆ ನಾವು ಏನು ನೋಡಿರ್ತೀವೋ ಅದು ಸುಳ್ಳುನೂ ಆಗಿರ್ಬೋದು, ಸತ್ಯನೂ ಆಗಿರ್ಬೋದು, ಹೇಳಲಿಕ್ಕಾಗಲ್ಲ. ಹೀಗಾಗಿ ಪೊಲೀಸ್ ತನಿಖೆಯ ನಂತರವೇ ಈ ಒಂದು ಘಟನೆಯ ಪೂರ್ತಿ ವೃತ್ತಾಂತ ನಮಗೆ ತಿಳಿದು ಬರುತ್ತೆ. ಸೊ ಇಲ್ಲಿ ಅನ್ಯಾಯ ಆಗಿರುವಂತಹ ಯುವತಿಗೆ ನ್ಯಾಯ ಸಿಗಲಿ, ಅಪರಾಧಿಗೆ ಶಿಕ್ಷೆ ಆಗಲಿ ಅಂತ ಹೇಳಿ ನಾವು ಸಹ ಆಶಿಸ್ತೇವೆ.